ನಮ್ಮಲ್ಲಿ ಎಂಥ ಕೆಟ್ಟ ಪದ್ಧತಿ ಶುರುವಾಗಿದೆ ಅಂದರೆ, ಸಾಮಾನ್ಯವಾಗಿ ಎಲ್ಲರೂ 6 ಗಂಟೆ ಮೇಲೆ ಎದ್ದೇಳ್ತಾರೆ, 7 ಗಂಟೆಗೆ ಹೇಳೋರು ಬಹಳ ಜನ ಇದ್ದಾರೆ. 8 ಗಂಟೆಗೆ ಎದ್ರೆ ಜೆಂಟ್ಲ್ಮನ್ ಅಂತ ತಿಳ್ಕೊಂತಾರೆ. ಹ್ಞೂ, ಸಾಹೇಬ್ರು ಇನ್ನೂ ಮಲಗಿದಾರ್ರಿ ಅಂದ್ರೆ ಡಿಗ್ನಿಟಿ ಭಾಳ. ನಿಮ್ಮ ಶಿಕ್ಷಣ ಮಂತ್ರಿ 9 ಗಂಟೆ ಆದ್ರೂ ಎದ್ದೇ ಇರಲಿಲ್ಲ ಅಂತಾರೆ ಮೊನ್ನೆ, ಹೌದಾ ಇಲ್ವಾ? ಅಂದರೆ ಇಂಥ ನೀಚ ಪದ್ಧತಿಗಳು ಶುರುವಾಗಿದಾವಲ್ಲ, 8 ಗಂಟೆಗೆ ಹೇಳೋದು ಮೌಲ್ಯ ಅಂತ ತಿಳ್ಕೊಂಬಿಟ್ಟಾರ. ಅದು ಕೆಟ್ಟದ್ದು. ಸೂರ್ಯವಂಶಿಗಳಾಗಬಾರ್ದು. ಸೂರ್ಯವಂಶಿ ಅಂದ್ರೆ ಗೊತ್ತಾಯ್ತಾ? ಹಾ, ಹರಿಶ್ಚಂದ್ರ ರಾಮ ಅಲ್ಲ ಸೂರ್ಯವಂಶಿಗಳಂದ್ರೆ. ಸೂರ್ಯ ಹುಟ್ಟಿದ ಮೇಲೆ ಎದ್ದೇಳೋರು ಸೂರ್ಯವಂಶಿಗಳು. ಅದಕ್ಕೆ ಒಂದು ಮಾತಿದೆ, ಸೋಮಾರಿ. ಸಾಮಾನ್ಯ ಬೈತಿರ್ತಾರಲ್ಲ ಮಕ್ಳಿಗೆ, ಏಯ್ ಸೋಮಾರಿ ಅಂತಿರ್ತಾರೆ. ಸೋಮಾರಿ ಅಂದ್ರೆ ಏನು? ನಿಮ್ಮಲ್ಲಿ 7.5 ಅಂತಾರಲ್ಲ, ಸೋಮಾರಿಗೆ 7.5 ಅಂತಾರೆ. ಸೋಮಾರಿ ಅಂದ್ರೆ ಏನು? ಸಾಮಾನ್ಯ ಮೈಗಳ್ಳರಿಗೆ ಸೋಮಾರಿ ಅಂತ ಶಬ್ದ ಬಂದಿದೆ. ಸೋಮಾರಿ ಅಂದ್ರೆ ಶಬ್ದಶಃ ಅರ್ಥ ಏನಪ್ಪ ಅಂದ್ರೆ, ಸೋಮ ಅಂದ್ರೆ ಚಂದ್ರ, ಸೋಮ ಅಂದ್ರೇನು? ಚಂದ್ರ. ಅರಿ ಅಂದ್ರೆ ವೈರಿ, ಚಂದ್ರನ ವೈರಿ, ಸೂರ್ಯನ ಮಿತ್ರ ಯಾರೋ? ಸೋಮಾರಿ. ಅರ್ಥ ಆಯ್ತಾ? ತಡವಾಗಿ ಹೇಳುವವನು ಅಂತ ಸೋಮಾರಿ ಅಂದ್ರೆ. ಅದಕ್ಕೆ ತಡವಾಗಿ ಹೇಳೋದನ್ನ ಅಭ್ಯಾಸ ಮಾಡಬೇಡಿ ಮಕ್ಕಳೇ. ನಿಮ್ದೊಂದು ಕಥೆ ಹೇಳ್ತೀನಿ, ನಡೆದ ಘಟನೆ ಇದು. ನಾನು ಬೆಂಗಳೂರಿಗೆ ಒಂದು ಮನೆಗೆ ಪೂಜೆಗೆ ಹೋಗಿದ್ದೆ. ಬೆಂಗಳೂರಲ್ಲಿ ಹೋಗ್ಬೇಕಾದ್ರೆ ತಡ ಆಗ್ತದಲ್ಲ, 8:30 8:45 ಆಯಿತು. ಸ್ನಾನ ಪೂಜೆ ಎಲ್ಲ ಆಗೋತ್ತಿಗೆ 8:45 ಆಯಿತು. ಪೂಜೆ ಎಲ್ಲ ಆಗಿ ಮಂಗಳಾಗಿ ಪಾದೋದಕ ತಗೊಳ್ತೀವಿ. ಪಕ್ಕದ ರೂಮಿಂದ ಸಣ್ಣದ ಗೊರಕೆ ಸೌಂಡ್ ಬರ್ತಾ ಇದೆ. ಗೊರಕೆ ಹೊಡಿತಿದ್ದಾನೆ ಯಾರೋ. ನಾನು ಕೇಳಿದೆ, ಯಾರು ಇನ್ನೂ ಮಲಗಿರೋರು? ನಾನು ಯಾರೋ ಮುದುಕನ ಮುದುಕಿನ ಅಂತ ತಿಳ್ಕೊಂಡಿದ್ದೆ. ಮುದುಕ ಮುದುಕಿ ಅಲ್ಲ, ಅವ್ರು 6 ವರ್ಷದ ಹುಡುಗ ಮಕ್ಕಳು ಗೊರಕೆ ಹೊಡಿತಾನೆ 8:45 ಆದ್ರೂ. ನಾನು ಕೇಳಿದೆ, ಎಷ್ಟೊತ್ತಿಗೆ ಎಬ್ಬಿಸ್ತೀರಿ ಮಗನ್ನ ಅಂತಂದ್ರೆ ಅವ್ರು ಹೇಳ್ತಾರೆ, ಈಗ ಎಬ್ಬಿಸ್ತೀವ್ರಿ, ಈಗ 8:45 ಆಯಿತು, 9 ಗಂಟೆ ಒಳಗೆ ಎದ್ದು ಬಿಡ್ತಾನೆ. ಎಷ್ಟೊತ್ತಿಗೆ ಶಾಲೆ ಅಂದ್ರೆ 9:30ಗೆ ಶಾಲೆ. 9:30ಗೆ ಶಾಲೆ, 9 ಗಂಟೆಗೆ ಮಗ ಎದ್ದೇಳ್ತಾನೆ. ಬಚ್ಚಲ ಮನೆಗೆ ಎಳ್ಕೊಂಡು ಹೋಗಿ ಮುಖಕ್ಕೆ ನೀರು ಹಾಕ್ದಂಗೆ ಮಾಡಿ, ಒಂಚೂರು ವಿಭೂತಿ ಬೆಳ್ದಂಗೆ ಮಾಡಿ, ಅದರಲ್ಲೇ ತಿನ್ನಿಸಿ, ಅವಸರ ಅವಸರವಾಗಿ ತಿನ್ನಿಸಿ 9:30ಗೆ ಸ್ಕೂಲಿಗೆ ತಗೊಂಡೋಗಿ ಕೂಡಿಸ್ಬರ್ತಾರೆ. ಅಲ್ಲಿ ಹತ್ರದಲ್ಲಿದೆ ಸ್ಕೂಲು, ಪದ್ಮನಾಭ ನಗರದಾಗ. ಯಾಕ್ರಿ ಅಂತ ಕೇಳಿದೆ. ಇಲ್ರಿ, ಅವ್ರ ಸ್ಕೂಲಲ್ಲಿ ಅವ್ರ ಬಾಸ್ ಹೇಳ್ಯಾರ, ಸ್ಕೂಲ್ ಬಾಸು, ಸ್ಕೂಲ್ ನಿರ್ಮಾಪಕ ನಿರ್ಮಾತೃ, ಮಕ್ಕಳನ್ನು ಒತ್ತಾಯದಿಂದ ಎಬ್ಬಿಸಬೇಡಿ, ಒತ್ತಾಯದಿಂದ ಮಲಗಿಸಬೇಡಿ ಹೇಳ್ಬಿಟ್ಟಾನೆ ಅವನು. ಶ್ರೀಕೃಷ್ಣ ಪರಮಾತ್ಮ ಉವಾಚ, ಯಾರು ಆ ಸ್ಕೂಲ್ ಸ್ಥಾಪನೆ ಮಾಡಿದವನು, ಅವನಿಗೆ ಗೀತೋಪದೇಶ ಮಾಡಿಬಿಟ್ಟಾನೆ. ಏನಂತ?
ಒತ್ತಾಯದಿಂದ ಎಬ್ಬಿಸಬೇಡಿ. ನಿಮಗೆ ಖುಷಿ ಆಗುತ್ತಲ್ಲ ಮಕ್ಕಳೇ? ಮತ್ತು ನಿಮ್ಮ ಅಪ್ಪ ಅಮ್ಮಂಗೆ ಹೋಗಿ ಇದನ್ನೇ ಹೇಳ್ಬಿಟ್ರಿ, ಸ್ವಾಮಿಗಳು ಹೇಳಾರ ಒತ್ತಾಯದಿಂದ ಎಬ್ಬಿಸಬೇಡಿ, ನಮಗೆ ಒತ್ತಾಯದಿಂದ ಟಿವಿಯನ್ನು ಬಿಡಿಸಬೇಡಿ. ಹೌದಾ? ಅದಕ್ಕೆ ಆ ಹುಡುಗ ಏನ್ ಮಾಡ್ತದೆ, ಅಪ್ಪ ಅಮ್ಮ 12 ಗಂಟೆ ತಾನೇ ಎಚ್ಚರಿರ್ತಾರೆ, ಟಿವಿ ನೋಡ್ಕೊಂತ ಅದ್ ಮಾಡ್ಕೊಂತ ಇದ್ ಮಾಡ್ಕೊಂತ ಬೈದಾಡ್ಕೊಂತ ಜಗಳಾಡ್ಕೊಂತ. ಆ ಮಗುನು ಆದ್ರೆ ಅವ್ರ ಜೊತೆಗೆ ಎಚ್ಚರ ಇರ್ತಿತ್ತು 12 ಗಂಟೆ ತನ. ಮತ್ತು 12 ಗಂಟೆಗೆ ಮಲಗಿದ್ರೆ ಮಕ್ಕಳು 9 ಗಂಟೆಗೆ ಏಳಬೇಕು. ಯಾಕೆ 8 ತಾಸು ನಿದ್ದೆ ಬೇಕು ಅವಕ್ಕೆ, 8-9 ತಾಸು ನಿದ್ದೆ ಬೇಕು ಬೆಳವಣಿಗೆ ಆಗುವಾಗ. ಯಾಕೆ ನೀವು ಮಗನಿಗೆ ಬೇಗ ಶುಗರ್ ಬರೆಸ್ತೀರಿ, ಹಾಳು ಮಾಡ್ತೀರಿ ಮಗುನ, ಬೊಜ್ಜು ಬರೆಸ್ತೀರಿ ನೋಡ್ರಿ ಇಂದನ. ಇಲ್ರಿ, ನಾವು ಮಲ್ಕೊಳ್ಳೋ ತನಕ ಒಟ್ಟ ಮಲ್ಗಂಗೆ ಇಲ್ಲ ಅಂದ್ರು. ನಾವು ಯಾರಾದ್ರೂ ಮಲ್ಕೊಳ್ಳೇಬೇಕು, ಆವಾಗ ಮಲ್ಕೊಂತಾನೆ. ನಾನು ಹೇಳ್ದೆ ಆ ಅಮ್ಮನಿಗೆ, ನೋಡವ್ವ, ನಿನ್ನ ಮಗನಿಗೆ ನೀನು ಒಳ್ಳೆ ತಾಯಿ ಆಗ್ಬೇಕಾದ್ರೆ, ಉಪಕಾರ ಮಾಡ್ಬೇಕಾದ್ರೆ ನೀನು ಮಲ್ಕೊಂಡಂಗೆ ನಟನೆ ಮಾಡು. 8:30ಗೆ ಮಲ್ಕೋ, 9 ಗಂಟೆಗೆ ಮಲ್ಕೋ, ನಿನ್ನ ಕೆಲಸ ಬಿಟ್ಟು 15 ನಿಮಿಷದಲ್ಲಿ ಆ ಮಗುಗೆ ನಿದ್ದೆ ಹತ್ಬಿಡ್ತದೆ. 10ರಿಂದ 15 ನಿಮಿಷಕ್ಕೆ ಮಕ್ಕಳಿಗೆ ನಿದ್ದೆ ಹತ್ತುತ್ತೆ. ಮರುದಿವ್ಸನೇ ಆ ಪ್ರಯೋಗ ಮಾಡಿದ್ರೆ ಆ ಮಗು 9 ಗಂಟೆಗೆ ನಿದ್ದೆ ಮಾಡ್ತು, 5 ಗಂಟೆಗೆ ತಾನೇ ಎಚ್ಚರ ಆಯಿತು. ಇಂತಹ ಅರೆಬರೆ ಶಿಕ್ಷಣ ತಜ್ಞರು ಅಥವಾ ಅವಿವೇಕಿ ಶಿಕ್ಷಣ ತಜ್ಞರಿದ್ದಾರೆ. ಇಂಥವ್ರ ಮಾತು ಕೇಳಬೇಡಿ, ಮಕ್ಕಳಿಗೆ ಬೇಗ ಎಬ್ಬಿಸಿ. ನಮ್ಗೆ 6 ಗಂಟೆಗೆ ಎಬ್ಸೋರು, ನಾವು ಮೈಸೂರಲ್ಲಿ ಓದುವಾಗ 6 ಗಂಟೆಗೆ ಎಬ್ಬಿಸಿ ನಂಬರ್ ಕೊಡೋರು, 1, ಒಂದು 3 ನಿಮಿಷ ಬಿಟ್ಟು 2, ಇನ್ನೊಂದು 3-4 ನಿಮಿಷ ಬಿಟ್ಟು 3 ಹೇಳೋರು. ಅಷ್ಟರೊಳಗೆ ನಾವು ಹಾಸಿಗೆ ಮಡಿಸಿ ಮುಖ ತೊಳೆಯೋಕೆ ಹೋಗಿ ಕ್ಯೂನಲ್ಲಿ ನಿಂತ್ಕೋಬೇಕು, ಇಲ್ಲ ಅಂದ್ರೆ ಅಲ್ಲೇ ಹಾಸಿಗೆ ಮೇಲೆ ಬಂದು ಹೊಡೆದ್ಬಿಡೋದು. ಅದಕ್ಕೆ ಇವತ್ತು ಇಷ್ಟು ಮಟ್ಟಿಗೆ ತಯಾರಾಗಿದ್ದೀವಿ, ಗೊತ್ತಾಯ್ತು ಮಕ್ಕಳೇ? ಆದ್ರಿಂದ ನೀವು ಯಾವತ್ತಿಗೂ ಅಂತ ತಪ್ಪು ಮಾಡಬೇಡಿ. ಮಕ್ಕಳನ್ನ ಬೇಗ ಎಬ್ಬಿಸಿ, ಬೇಗ ಮಲಗಿಸಿ, ಮಕ್ಕಳನ್ನ ಪ್ರೀತಿಯಿಂದ ಎಬ್ಬಿಸಿ. ನೀವು ಮೊದಲು ಮತ್ತೆ ಎದ್ದಾಡಿ. ತಾಯಿ ತಂದೆಗಳು ಮಲ್ಕೊಂಡು ಏ ಎದ್ದಳೋ ಅಂದ್ರೆ ಹ್ಞೂ ಮಮ್ಮಿ ಅಂತ ಮತ್ತೆ ಮಲ್ಕೊಂತ, ಗೊತ್ತಾಯ್ತಾ? ಎದ್ದಳೋ ಅನ್ನು ಹ್ಞೂ ಮಮ್ಮಿ ಅಂತ ಅಲ್ಲೇ ಮಕ್ಕಂತಾವ. ಯಾಕೆ ನೀವು ಎದ್ದಿಲ್ಲಲ್ಲ? ನೀವು ಎದ್ದು ಅವುಗಳನ್ನೇ ಬಸ್ಬೇಕು ಮೊದಲ. ಯಾವುದೇ ವಿಷಯದಲ್ಲಿದ್ರೆ ಮಕ್ಕಳಿಗೆ ನೀವು ತಯಾರು ಮಾಡ್ಬೇಕಾದ್ರೆ ನೀವು ಮೊದಲು ಹಂಗೆ ನಡ್ಕೊಳ್ಳಿ, ತಾವು ಎದ್ದೇಳ್ತಾವು, ಬೇಗ ಮಲ್ಕೊಳ್ಳಿ, ಬೇಗ ಎದ್ದೇಳಿ. ಇದೇ ಆರೋಗ್ಯ ಸೂತ್ರದ ಮೊದಲನೇ ಗುಟ್ಟು. ಆರೋಗ್ಯ ಸೂತ್ರಗಳಲ್ಲಿ ಮೊದಲನೇ ಸೂತ್ರ ಏನಪ್ಪಾ ಅಂದ್ರೆ ಬೇಗ ಮಲಗೋದು, ಬೇಗ ಎದ್ದೇಳೋದು. ಎಂದೋ ಒಂದು ದಿವಸ ತಡವಾಗಿ ಮಲಗಿದ್ರು ಬೇಗ ಎಚ್ಚರ ಆಗ್ತದೆ, ಬೇಗ ಎಚ್ಚರ ಆಗ್ತದೆ. ರೂಢಿ ಆಗ್ಬಿಟ್ರೆ ಬೇಗ ಎಚ್ಚರ ಆಗುತ್ತೆ. ಆದ್ರಿಂದ ಯಾಕೆ ಬೇಗ ಎದ್ದೇಳಬೇಕು ಅಂಥದ್ದೇನಿದೆ ವಿಶೇಷ ಬೇಗ ಹೇಳೋದ್ರಲ್ಲಿ? ಎಲ್ಲ ಧರ್ಮಗುರುಗಳು ಈ ಮಾತನ್ನು ಹೇಳ್ತಾರೆ. ಸರ್ವಜ್ಞ ಕೂಡ ಹೇಳ್ತಾನೆ ಒಂದ್ ಕಡೆ, ಕೋಳಿ ಕೂಗದ ಮುನ್ನ ಏಳುವುದು ನಿತ್ಯದಲ್ಲಿ. ಕೇಳಿಸ್ಕೊಳ್ಳಿ, ಬಹಳ ಚೆನ್ನಾಗಿದೆ. ಕೋಳಿ ಕೂಗದ ಮುನ್ನ ಏಳುವುದು ನಿತ್ಯದಲ್ಲಿ, ಬಾಳಲೋಚನನ ಭಕ್ತಿಯಂ ನೆನೆದರೆ ಆಳಿನಾಳಯ ಸರ್ವಜ್ಞ. ಶಿವನನ್ನ ಭಕ್ತಿಯಿಂದ ಸ್ಮರಿಸಿದ್ದೆ ಆದ್ರೆ ಅವನು ಆಳಿಗೆ ಆಳಾಗ್ತಾನಂತ, ಆಳಿನ ಆಳಯ್ಯ ಸರ್ವಜ್ಞ ಅಂತ ಹೇಳ್ತಾನೆ. ಆದ್ರಿಂದ ಬೆಳಗ್ಗೆ ಬೇಗ ಏಳುವ ಅಭ್ಯಾಸ ಮಾಡ್ಕೊಳ್ಳಿ. ಅದಕ್ಕೊಂದು ವೈಜ್ಞಾನಿಕ ಕಾರಣ ಕೂಡ ಇದೆ.
ಸೈಂಟಿಫಿಕ್ ರೀಸನ್ ಹೇಳ್ತೀನಿ ಇವಾಗ. ಆಧ್ಯಾತ್ಮಿಕವಾಗಾಯ್ತು, ಆರೋಗ್ಯ ದೃಷ್ಟಿಯಿಂದ ಆಯಿತು. ಇನ್ನೊಂದು ಸೈಂಟಿಫಿಕ್ ರೀಸನ್ ಒಂದಿದೆ, ವೈಜ್ಞಾನಿಕ ಕಾರಣ ಒಂದಿದೆ. ಏನಪ್ಪಾ ಅಂದ್ರೆ, ನಮ್ಮೆಲ್ಲರನ್ನ ರಕ್ಷಣೆ ಮಾಡುವ ಒಂದು ಕವಚ ಇದೆ, ಆಮ್ಲಜನಕದ ಥಿಕ್ಕೆಸ್ಟ್, ಏನದು? ಓಝೋನ್. ಆ ಓಝೋನ್ ಲೇಯರ್ ಅಲ್ಲಿ ಆಮ್ಲಜನಕ ಜಾಸ್ತಿ ಇದೆ. ನಿಮಗೆ ಗಾಳಿಯ ನಿಯಮ ಗೊತ್ತಿದೆ ಮಕ್ಕಳೇ, ಗಾಳಿ ಬಿಸಿ ಆಗ್ತಾ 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 ಏನಾಗುತ್ತೆ? ಮೇಲಕ್ಕೆ ಹೋಗುತ್ತೆ. ಗಾಳಿ ಬಿಸಿ ಆಗ್ತಾ ಆಗ್ತಾ ಮೇಲಕ್ಕೆ, ತಂಪಾಗ್ತಾ ಆಗ್ತಾ ಕೆಳಗಡೆ ಬರ್ತದೆ. ಪ್ರಕೃತಿ ನಿಯಮ ಅದು. ಈ ಬೆಳಗ್ಗೆ ಸೂರ್ಯೋದಯ ಆದಾಗಿನಿಂದ 6, 6:30 ಗಂಟೆಗೆ ಸೂರ್ಯೋದಯ ಆದರೆ 3 ಗಂಟೆ ಅಷ್ಟೊತ್ತಿಗೆ ಓಝೋನ್ ಪೂರ ಮೇಲಕ್ಕೆ ಹೋಗ್ಬಿಟ್ಟಿರ್ತದೆ. ಯಾಕೆ? ಕಾಯ್ದು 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 ಮೇಲಕ್ಕೆ ಹೋಗ್ಬಿಟ್ಟಿರ್ತದೆ. ಅದಕ್ಕೆ ನಿಮ್ಗೆ 2 ಗಂಟೆ 3 ಗಂಟೆಗೆ ಸುಸ್ತು ಜಾಸ್ತಿ ಆಗ್ತದೆ. ಉಂಡ ಕೂಡಲೇ ಹಂಗೆ ವಾಳ್ಬೇಕನ್ನಿಸ್ತದೆ, ಮಲಗಬೇಕನ್ನಿಸ್ತದೆ, ಆಯಾಸ ಅನ್ನಿಸ್ತದೆ. ಓಝೋನ್ ಲೇಯರ್ ಮೇಲೋಗಿರ್ತದೆ. ಅದೇ 6 ಗಂಟೆಗೆ 6:30 ಗಂಟೆಗೆ ಸೂರ್ಯ ಮುಳುಗ್ತಾನೆ ಸಂಜೆ ಅಂತ ಇಟ್ಕೊಂಡು 6 ಗಂಟೆಗೆ ಸೂರ್ಯ ಅಸ್ತ ಆಗತ್ತಂದ್ರೆ ಬೆಳಿಗ್ಗೆ 3 ಗಂಟೆ ಹೊತ್ತಿಗೆ ಓಝೋನ್ ಲೇಯರ್ ಏನಾಗಿರುತ್ತೆ? ಕೆಳಗಡೆ ಬಂದಿರುತ್ತೆ. ತಂಪಾಗಿ ಆಗಿ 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 ನಿಮ್ಮ ಸುತ್ತಮುತ್ತ ಓಝೋನ್, ನಿಮ್ಮ ಅಕ್ಕಪಕ್ಕದಲ್ಲಿ ಓಝೋನ್, ನಿಮ್ಮ ಕಿಟಕಿ ತೆಗೆದ್ರೆ ಸಾಕು ಓಝೋನ್ ಒಳಗಡೆ ಬರ್ತದೆ. ಆವಾಗ ನೀವು ಏನು ಕೆಲಸ ಮಾಡಿದ್ರು ಚಂದ. 3 ಗಂಟೆಯಿಂದ 6 ಗಂಟೆ ಸಮಯ ಹೆಂಗೋಗುತ್ತೋ ಗೊತ್ತಾಗಲ್ಲ. ನಿದ್ರೆ ಮಾಡಿದ್ರು ಚಂದವೇ ಆಗ. ಸಕ್ಕರೆ ನಿದ್ದೆ ಅಂತ ಕರೀತಾರೆ ಅದಕ್ಕೆ. ನೋಡ್ರಿ, ಈ ಮುದುಕರು ಕೆಲವ್ರು ಇರ್ತಾರೆ, 3 ಗಂಟೆ ತನಕ ಕೆಮ್ತಿರ್ತಾರೆ, ನಿದ್ದೆನೆ ಬರಂಗಿಲ್ಲ ನಿದ್ದೆನೆ ಬರಂಗಿಲ್ಲ, ಆ ಕಡೆ ಒಳ್ಳೇದು ಈ ಕಡೆ ಒಳ್ಳೇದು ಕೆಮ್ಮದು ಮಾಡ್ತಿರ್ತಾರೆ. 3 ಗಂಟೆ ಮೇಲೆ ಒಳ್ಳೆ ಗಪ್ ಮಾಡ್ಕೊಂಡ್ಬಿಡ್ತಾರೆ. ಯಾಕೆ? ಸಕ್ಕರೆ ನಿದ್ದೆ ಬರಕ್ಕೆ ಶುರು ಆಗ್ಬಿಡ್ತು. ಆದ್ರೆ ಅದು ಆ ನಿದ್ರೆನ ಯಾರು ಗೆಲ್ಲಲ್ಲ ಅವ್ರ ಜೀವನ ಮಣ್ಣಾಗ್ತದೆ, ಚಲೋ ಆಗಂಗಿಲ್ಲ. ರೋಗ ಬರ್ತವೆ, ಆರೋಗ್ಯ ಕೆಡ್ತದೆ, ಟೆನ್ಷನ್, ಡಿಪ್ರೆಷನ್ ಇವೆಲ್ಲ ಚಲೋ ಆಗ್ತಾವೆ. ನೀವು 3 ಗಂಟೆಗೆ ಎದ್ದು 6 ಗಂಟೆ ತನಕ, 4 ಗಂಟೆ ಮೇಲೆ ಎದ್ದು 6 ಗಂಟೆ ತನಕ, 5 ಗಂಟೆಗೆ ಎದ್ದು 6 ಗಂಟೆ ತನಕ ಸಾಧನೆ ಮಾಡ್ರಿ, ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಆದ್ರಿಂದ ಬೆಳಗಿನ ವೇಳೆಯ ಸಾಧನೆ, ಯೋಗ ಸಾಧನೆ, ಪ್ರಾಣಾಯಾಮ ಸಾಧನೆ. ಅದಕ್ಕೆ ನಾನು ಕೆಲವರಿಗೆ ಗಂಡ ಹೆಂಡತಿರಿಗೆ ಹೇಳ್ತೀನಿ, ಈ ಬಹಳ ಜಗಳಾಡ್ತಿರ್ತಾರಲ್ಲ ಅವ್ರಿಗೆ ಹೇಳ್ತಿರ್ತೀನಿ ಏನಂದ್ರೆ, ನೀವೊಂದು ಉಪಾಯ ಮಾಡ್ರಿ, ರಾತ್ರಿ ಮಕ್ಳು ಎಚ್ಚರಿದ್ದಾಗ ಜಗಳ ಆಡಬೇಡ್ರಿ, ಮಕ್ಳೆದ್ರಿಗೆ ಜಗಳ ಆಡಬೇಡ್ರಿ, ಅಕ್ಕಪಕ್ಕದ ಮನೆಯವ್ರು ಕೇಳಿಸ್ಕೊಂತಾರೆ ಜಗಳ ಆಡಬೇಡ್ರಿ. ಕ್ಯಾಲೆಂಡ್ರಲ್ಲಿ ಒಂದು ಟೈಮ್ ಟೇಬಲ್ ಹಾಕ್ರಿ, ಬೆಳಿಗ್ಗೆ 4:30ರಿಂದ 5:30ರವರೆಗೆ ಜಗಳ. ಕೂತ್ಕೊಳ್ರಿ ಇಬ್ರು, ಬೇಕಾದಷ್ಟು ಬೈದಾಡ್ರಿ, ಗೊತ್ತಾಯ್ತಾ? ಆವಾಗ ಬೈದಾಡಿದ್ರು ಒಳ್ಳೇದೇ, ಯಾಕೆ ಗಾಳಿ ಉಸಿರಾಡಿಸ್ತೀರಿ, ಸಿಟ್ಟು ಸಿಟ್ಟು ಬಂದ್ಬೇಕಾದ್ರೆ ಬೆವ್ರು ಬರಲಿ, ಒಳ್ಳೇದೇ, ಗೊತ್ತಾಯ್ತಲ್ಲ? ಆದ್ರಿಂದ ಬೆಳಗಿನ ವಾತಾವರಣವನ್ನು ಚೆನ್ನಾಗಿ ಉಸಿರಾಟ ಮಾಡ್ರಿ. ಕಲ್ಗಟ್ಟಿಗೆಲೂ ಆಕ್ಸಿಜನ್ ಸಿಕ್ಕೇ ಸಿಗುತ್ತೆ, ಇಷ್ಟೆಲ್ಲ ವಾಹನಗಳು ಓಡಾಡ್ತಾ ಇದ್ರು ಆಕ್ಸಿಜನ್ ಸಿಕ್ಕೇ ಸಿಗುತ್ತೆ. ಬೆಳಗಿನ ವೇಳೆಯನ್ನ ಚೆನ್ನಾಗಿ ಬಳಸ್ಕೊಳ್ಳಿ. ಇದು ಪ್ರಾಣವಾಯುವಿನ ಬಗ್ಗೆ.